Hi, hello ಎಲ್ಲರಿಗೂ ನನ್ನ ಗಾಡೆಸ್ ಎನರ್ಜಿ ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಸ ಟಾಪಿಕ್ ಮೂಲಕ ಮತ್ತು ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಎಲ್ಲ ವಿಡಿಯೋಸಲ್ಲೂ ಕೂಡ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ಅದು ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಓಕೆ, ನಿಮಗೇನಾದರೂ ಮ್ಯಾನಿಫೆಸ್ಟೇಷನ್ ಮಾಡಬೇಕಾದ್ರೆ ಭಯ ಆಗ್ತಿರುತ್ತೆ, ಡೌಟ್ಸ್ ಬರ್ತಿರುತ್ತೆ ಆ್ಯಂಡ್ ತುಂಬ ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ. ಇದೆಲ್ಲ ಮ್ಯಾನಿಫೆಸ್ಟ್ ಆಗುತ್ತಾ, ನನಗೆ ಗೊತ್ತಿಲ್ಲ, ನಂಗೆ ತುಂಬ ಬೇಜಾರಾಗ್ತಿದೆ, ಈ ಬೇಜಾರು ಕೂಡ ಮ್ಯಾನಿಫೆಸ್ಟ್ ಆಗಿಬಿಡುತ್ತಾ, ನಂಗೆ ತುಂಬ ನೆಗೆಟಿವ್ ಥಾಟ್ಸ್ ಇದೆ, ಈ ನೆಗೆಟಿವ್ ಥಾಟ್ಸ್ ಕೂಡ ಮ್ಯಾನಿಫೆಸ್ಟ್ ಆಗುತ್ತಾ, ನನಗೆ ತುಂಬ ಭಯ ಇದೆ, ಈ ಭಯನೂ ಕೂಡ ನಾನು ಮ್ಯಾನಿಫೆಸ್ಟ್ ಮಾಡ್ಕೊತೀನ, ನಮಗೆ ನನಗೆ ತುಂಬ ಡೌಟ್ಸ್ ಬರ್ತಿದೆ, ಈ ಡೌಟ್ಸು ಕೂಡ ಮ್ಯಾನಿಫೆಸ್ಟ್ ಮಾಡ್ಕೊತೀನ, ಈ ರೀತಿ ಪ್ರಶ್ನೆ ನೀವು ಕೇಳ್ತಾ ಇದ್ದರೆ ನಿಮಗೆ ಈ ವಿಡಿಯೋ. ಸೊ ದಯವಿಟ್ಟು ಕೊನೆ ತನಕನೂ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ, ಓಕೆನಾ? ಮೊದಲನೇದಾಗಿ ನೋಡಿ, ಮ್ಯಾನಿಫೆಸ್ಟೇಷನ್ ಅಂದರೆ ತುಂಬ ಈಸಿ, ತುಂಬ ಸಿಂಪಲ್. ಸೆಕೆಂಡ್ನೇದಾಗಿ ನಾನು ಒಂದು ವಿಡಿಯೋ ಮಾಡಿದ್ದೆ, ನಿಮ್ಮ ಇದು ನಿಮ್ಮ ಜಗತ್ತು, ನಿಮ್ಮ ರಿಯಾಲಿಟಿ. ನಿಮ್ಮ ರಿಯಾಲಿಟಿಯಲ್ಲಿ ನೀವು ಹೆಂಗೆ ಬೇಕಿದ್ದರೂ ರೂಲ್ಸ್ನ ನೀವು ಕ್ರಿಯೇಟ್ ಮಾಡ್ಕೊಬೋದು. ಹೌದು ತಾನೆ? ನಾನೇನೇ ಹೇಳಲಿ ಅಥವಾ ಬೇರೆಯವ್ರು ಏನೇ ಹೇಳಲಿ, but at the end of the day ಇದು ನಿಮ್ಮ ಜಗತ್ತು ಆ್ಯಂಡ್ ನಿಮ್ಮ ಜಗತ್ತು ಯಾವತ್ತಿದ್ರೂ ನಿಮ್ಮ ಕಂಟ್ರೋಲಲ್ಲಿ ಮಾತ್ರ ಇರುತ್ತೆ. ಅದನ್ನು ನೀವು ನೆನ್ಪಿಟ್ಕೊಬೇಕು. ಏನು ಹೇಳಕ್ಕೆ ಹೊರಟಿದ್ದೀನಿ ಇವತ್ತು ನಾನು ಅಂತ ಅಂದರೆ, ನಿಮ್ಮ ರೂಲ್ಸ್ನ ನೀವೇ ಕ್ರಿಯೇಟ್ ಮಾಡ್ಕೊಳ್ಳಿ ಅಂತಲೂ ನಾನು ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೀವು ನೋಡಿಲ್ಲ ಅಂತ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಹೋಗಿ ಚೆಕ್ ಮಾಡ್ಕೊಂಬನ್ನಿ, ಓಕೆನಾ? ಸೊ ಈಗ ಇದಕ್ಕೆ ಬರೋಣ. ಏನು ಮಾಡಬೇಕು ಅಂತ ಅಂದರೆ ನೋಡಿ, ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ಥಾಟ್ಸ್ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. ಈವನ್ ನಾವು ಕೇಳಿಸ್ಕೊಳೋದು, ನಾವು ಮಾತಾಡೋದು, ನಾವು ನೋಡೋದು ಎಲ್ಲನೂ ಮ್ಯಾನಿಫೆಸ್ಟ್ ಆಗುತ್ತೆ. ನಮ್ಮ ನಂಬಿಕೆಗಳು, ನಾವು ಸೀರಿಯಸ್ಲಿ ಒಂದೊಂದು ವಿಷಯ ಮಾತಾಡ್ತಿರ್ತೀವಿ, ಅದು ಕೂಡ ನಿಜ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇದು ಏನು ಮಾಡಿಬಿಟ್ಟಿದೆ ನಿಮಗೆ ಭಯ, ಎಲ್ಲ ನೀವು ಒಂದು ಸ್ವಲ್ಪ ನೆಗೆಟಿವ್ ಥಿಂಕ್ ಮಾಡಿಬಿಟ್ರು ಎಲ್ಲ ನನ್ನ ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗೋಗ್ಬಿಡತ್ತೆ, ಅಥವಾ ಒಂಚೂರು ಹೆದರ್ಕೊಂಡ್ರು ಈ ಹೆದರಿಕೆನೇ ಎಲ್ಲ ನನ್ನ ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗೋಗ್ಬಿಡತ್ತೆ ಅಂತ ಯೋಚನೆ ಮಾಡ್ತಿರ್ತೀರ, ರೈಟ್? ಸೊ ಇವಿ ಈಗ ನಾನು ಇದಕ್ಕೆ ಈ ನಿಮ್ಮ ಡೌಟ್ಗೆ ಏನು ಮಾಡಬೇಕಂತ ಹೇಳಿಬಿಟ್ಟು ನಾನು ನಿಮಗೆ ಸಲ್ಯೂಷನ್ ಕೊಡ್ತೀನಿ, ಓಕೆನಾ? ಇದನ್ನು ಅಪ್ಲೈ ಮಾಡಿ, ಲಾ ತುಂಬ ಈಸಿ ಆಗುತ್ತೆ ಆ್ಯಂಡ್ ನಿಮಗೂ ಯಾವತ್ತೂ ಕಷ್ಟ ಅಂತ ಅನಿಸಲ್ಲ. ಈ ಒಂದು ಅಫರ್ಮೇಷನ್ನ ನೀವು ಲೈಕ್ ಜೊತೆ ಜೊತೆಯಲ್ಲಿ ಹೇಳ್ಕೊಂಡು ಹೋಗಿ. ಅಂದರೆ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಾ ಅಂತ ಅಂದರೆ ಸೊ ನಿಮ್ಮ ಅಫರ್ಮೇಷನ್ ಜೊತೆ ಈ ಒಂದು ಅಫರ್ಮೇಷನ್ನು ಕೂಡ ಆಡ್ ಮಾಡ್ಕೊಂಡು ಹೋಗಿ. ಯಾಕೆ ಅಂತ ಅಂದರೆ ನಿಮಗೆ ಭಯ ಬಂದರು, ನಿಮಗೆ ನೆಗೆಟಿವ್ ಥಾಟ್ಸ್ ಬಂದರು, ನೋಡಿ ನೀವು ಥಿಂಕ್ ಮಾಡೋ ಎಲ್ಲ ಥಾಟ್ಸು ರಿಯಲ್ ಆಗಲ್ಲ, ಮತ್ತು ಡಾಮಿನೆಂಟ್ ಥಾಟ್ಸ್ ಅಷ್ಟೇ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ನಾವು ಹೇಳ್ತೀವಿ, ರೈಟ್? ಬಟ್ ಒಂದು ವಿಷಯ ಏನಂತ ಅಂದರೆ ಇದು ನಿಮ್ಮ ರಿಯಾಲಿಟಿ, ನೀವು ನಿಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊಬೋದು. ಸೊ ನಿಮ್ಮ ರಿಯಾಲಿಟಿಯಲ್ಲಿ ನಿಮ್ಮ ಕಂಟ್ರೋಲಲ್ಲಿರುತ್ತೆ ನಿಮ್ಮ ಥಾಟ್ಸ್. ಓಕೆ, ಈ ಥಾಟ್ಸ್ನಷ್ಟೇ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ ಅಂದರೆ ಆ ಥಾಟ್ಸ್ನಷ್ಟೇ ನೀವು ನಿಮ್ಮ ರಿಯಾಲಿಟಿಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಇಲ್ಲ ಈ ಥಾಟ್ಸ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಲ್ಲ ಅಂತ ಅಂದರೆ ಆ ಥಾಟ್ಸ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡಲ್ಲ. ನೀವೇನು ಅಫರ್ಮೇಷನ್ ಹೇಳಬೇಕಂತ ಅಂದರೆ ನನ್ನ ನೆಗೆಟಿವ್ ಥಾಟ್ಸ್ ಅದು whatever blah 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 ಅದೇನಾದರೂ ಆಗಿರಲಿ, ನನ್ನ negative assumptions blah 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 ಅದೇನಾದರೂ ಆಗಿರಲಿ, ನನ್ನ ಭಯ ಏನಾದರೂ ಭಯ ಆದರೆ ಏನಾದರೂ ಹಿಂಗಾಗೋ ಬದಲು ಹಿಂಗಾಗ್ಬಿಡತ್ತೆ. ಈಗ ಫಾರ್ ಎಕ್ಸಾಂಪಲ್ ದುಡ್ಡು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿರ್ತೀರಾ, ಸಪೋಸ್ ದುಡ್ಡೇ ಬರಲಿಲ್ಲ ಅಂತಂದರೆ ಏನು ಅಂತ ಲೈಕ್ ಭಯ ಆಯಿತು, ಡೌಟ್ ಬಂತು ಅಂತ ಅಂದ್ಕೊಳ್ಳಿ. ಸೊ ಆವಾಗ ಎಲ್ಲಿ ಈ ಭಯನೇ ಮ್ಯಾನಿಫೆಸ್ಟ್ ಆಗುತ್ತೆ, ಎಲ್ಲಿ ಈ ಡೌಟ್ ಅಂದರೆ ಲೈಕ್ ದುಡ್ಡು ಬರಲಿಲ್ಲ ಅಂತಂದರೆ ಈ ಡೌಟೇ ಮ್ಯಾನಿಫೆಸ್ಟ್ ಆಗುತ್ತೆ, ಈ ಭಯನೇ ಮ್ಯಾನಿಫೆಸ್ಟ್ ಮಾ ಆಗುತ್ತೆ ಆ ಥರ ಇದ್ದಾಗ. ಸೊ ನನ್ನ ನೆಗೆಟಿವ್ ಥಾಟ್ಸ್, ನನ್ನ ನೆಗೆಟಿವ್ ಅಸಂಪ್ಷನ್ಸ್, ನನ್ನ ಭಯ, ನನ್ನ ಫಿಯರ್ಸ್, ನನ್ನ ಡೌಟ್ಸ್ ಇದ್ಯಾವುದೂ ನನ್ನ ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗಲ್ಲ. ನನ್ನ ರಿಯಾಲಿಟಿಯಲ್ಲಿ ಅಂದರೆ ನನ್ನ ಜಗತ್ತಲ್ಲಿ ಯಾವಾಗಲೂ ಪಾಸಿಟಿವ್ ಥಾಟ್ಸ್ ಮಾತ್ರ ಮ್ಯಾನಿಫೆಸ್ಟ್ ಆಗೋದು. ನನ್ನ ಜಗತ್ತಲ್ಲಿ ನೆಗೆಟಿವ್ ಥಾಟ್ಸ್ ಆಗಿರ್ಬೋದು, ನೆಗೆಟಿವ್ ಅಸಂಪ್ಷನ್ಸ್ ಆಗಿರ್ಬೋದು, ಇದ್ಯಾವುದಕ್ಕೂ ಜಾಗ ಇಲ್ಲ. ನನ್ನ ರಿಯಾಲಿಟಿಯಲ್ಲಿ ನನ್ನ ಫಿಯರ್ಸ್, ನನ್ನ ಡೌಟ್ಸ್ ಏನೇ ಆಗಿರ್ಬೋದು ಅದ್ಯಾವುದೂ ನನ್ನ ರಿಯಾಲಿಟಿಯಲ್ಲಿ ನಿಜ ಆಗಲ್ಲ. ನನ್ನ ಕಣ್ಮುಂದಾಗೋದೇನು ಜಸ್ಟ್ ಪಾಸಿಟಿವ್ ಥಾಟ್ಸ್. ನಾನು ಯಾವಾಗಲೂ ಕೂಡ ಪಾಸಿಟಿವ್ ಥಾಟ್ಸ್ನಷ್ಟೇ ಮ್ಯಾನಿಫೆಸ್ಟ್ ಮಾಡ್ತೀನಿ. ನನ್ನ ರಿಯಾಲಿಟಿಯಲ್ಲಿ ನಾನು ಯಾವಾಗಲೂ ಕೂಡ ನನಗೆ ಬೇಕಾಗಿರೋದನ್ನ ಮಾತ್ರ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. ನಾನು ಯಾವತ್ತೂ ನನ್ನ ನೆಗೆಟಿವ್ ಥಾಟ್ಸ್ ನನ್ನ ರಿಯಾಲಿಟಿಯಲ್ಲಿ ರಿಯಲ್ ಆಗಲ್ಲ, ನನ್ನ ನೆಗೆಟಿವ್ ಅಸಂಪ್ಷನ್ ನನ್ನ ರಿಯಾಲಿಟಿಯಲ್ಲಿ ರಿಯಲ್ ಆಗಲ್ಲ, ನನ್ನ ಭಯ ಅಥವಾ ಡೌಟ್ಸ್ ಏನೇನಿದೆಯಲ್ಲ ಅದ್ಯಾವುದು ನನ್ನ ಜಗತ್ತಲ್ಲಿ ನಿಜ ಆಗಲ್ಲ. ಈ ಒಂದು ಅಫರ್ಮೇಷನ್ನ ನೀವು ನಿಮ್ಮ ಜೊತೆ ಹೇಳ್ಕೊಳ್ಳಿ, ಓಕೆ? Because seriously ಹೇಳ್ತೀನಲ್ಲ, ನೀವು ಯಾವ ರೀತಿ ಅಫರ್ಮ್ ಮಾಡ್ತಾ ಹೋಗ್ತೀರಾ ಅದನ್ನು ನೀವು ನಿಮ್ಮ ಜಗತ್ತಲ್ಲಿ ನೋಡ್ತಾ ಹೋಗ್ತೀರಾ. ಸಪೋಸ್ ನನ್ನ ನೆಗೆಟಿವ್ ಥಾಟ್ಸ್, ನನ್ನ ಅಸಂಪ್ಷನ್ಸ್, ನನ್ನ ಡೌಟ್ಸ್, ಫಿಯರ್ಸ್ ಇದ್ಯಾವುದೂ ನನ್ನ ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗಲ್ಲ ಮತ್ತು ಇದ್ಯಾವುದೂ ಕೂಡ ನನಗೆ ಬಾದರ್ ಮಾಡಲ್ಲ ಅಂತ ನೀವು ನಿಮಗೆ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಗ ಆ ಡೌಟ್ಸ್ ಆಗಿರ್ಬೋದು, ಆ ಭಯ ಆಗಿರ್ಬೋದು, ಆ ನೆಗೆಟಿವ್ ಅಂದರೆ ನಕಾರಾತ್ಮಕ ಯೋಚನೆಗಳಾಗಿರ್ಬೋದು ನಿಮ್ಮ ಮೇಲೆ ಪ್ರಭಾವ ಬೀರಲ್ಲ. ಎಲ್ಲಿ ತನಕ ಬೀರುತ್ತೆ ಅಂತ ಅಂದರೆ, ಎಲ್ಲಿ ತನಕ ಅದು ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ ಅಂತ ಅಂದರೆ, ಎಲ್ಲಿ ತನಕ ನೀವು ಅದನ್ನು ನಿಮಗೆ ಅಫೆಕ್ಟ್ ಮಾಡೋದಕ್ಕೆ ಬಿಡ್ತೀರಾ ಅಲ್ಲಿ ತನಕ ಅದು ನಿಮಗೆ ಅಫೆಕ್ಟ್ ಮಾಡ್ಕೊಂಡು ಹೋಗುತ್ತೆ. ಬಟ್ ಒಂದು ಸತಿ ಇಲ್ಲ, ನನ್ನ ಲೈಫ್ ಇದು, ನನ್ನ ಲೈಫ್ ಇದು, ನನ್ನ ಜಗತ್ತು, ನನ್ನ ಜಗತ್ತನ್ನ ನಾನು ಕ್ರಿಯೇಟ್ ಮಾಡ್ಕೊತೀನಿ ನನ್ನ ಥಾಟ್ಸಿಂದ ಅಫ್ಕೋರ್ಸ್. ಬಟ್ ಯಾವ ಥಾಟ್ಸ್ ರಿಯಲ್ ಆಗಬೇಕು ಅನ್ನೋದನ್ನ ನಾನು ಡಿಸೈಡ್ ಮಾಡ್ತೀನಿ. ಈಗ ನಾನು ನನ್ನ ಲೈಫಲ್ಲಿ ನಾನು ಯಾವಾಗಲೂ ಪಾಸಿಟಿವಿಟಿ ಅಷ್ಟೇ ಎಕ್ಸ್ಪೀರಿಯನ್ಸ್ ಮಾಡೋದು. ನನ್ನ ಲೈಫಲ್ಲಿ ನಾನು ಯಾವತ್ತಿದ್ರು ಲೈಕ್ ನನ್ನ ಲೈಫಲ್ಲಿ ನಾನು ಪಾಸಿಟಿವ್ ಥಾಟ್ಸ್ ಮಾತ್ರ ರಿಯಲ್ ಆಗೋದು. ನನ್ನ ಲೈಫಲ್ಲಿ ಯಾವತ್ತಿದ್ರು ನಾನು ಪಾಸಿಟಿವ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡೋದು. ನಂಗೆ ಯಾವಾಗಲೂ ಒಳ್ಳೇದೇ ಆಗುತ್ತೆ, ನನಗೆ ಒಳ್ಳೆ ಥಿಂಗ್ಸ್ ಹುಡ್ಕೊಂಬರುತ್ತೆ ಯಾವಾಗಲೂ ಕೂಡ. ಲೈಕ್ ಮ್ಯಾಜಿಕ್ ನನ್ನ ಲೈಫಲ್ಲಿ ನಡೆಯುತ್ತೆ, ಮಿರಾಕಲ್ಸ್ ಆಗ್ತಾ ಹೋಗುತ್ತೆ, ಲೈಕ್ ಯಾವಾಗಲೂ ನನಗೆ ಗುಡ್ ಎಕ್ಸ್ಪೀರಿಯನ್ಸೇ ಆಗುತ್ತೆ. ಈ ರೀತಿ ಪ್ರತಿಯೊಂದೂ ಹೇಳಿ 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 ನಿಮ್ಮ ಲೈಫಲ್ಲಿ ನೀವು ಬರ್ಸ್ಕೊಬೇಕು. ಯಾವುದು ಅದಾಗೆ ಅದು ಬರಲ್ಲ. ನೋಡಿ, ಮ್ಯಾನಿಫೆಸ್ಟೇಷನಲ್ಲಿ ಡಿಸಿಪ್ಲಿನ್, ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್. ಏನನ್ನಾದರೂ ನೀವು ಮಾಡಿ, ಬಟ್ ಕನ್ಸಿಸ್ಟೆನ್ಸಿ ಇರಲಿ, ಅಂದರೆ ಡಿಸಿಪ್ಲಿನ್ ಇರಲಿ. ಅದನ್ನು ಲೈಕ್ ನೋಡಿ, ನೀವು ಏನು ಮಾಡ್ತಿದ್ದೀರಾ ಈ ಅಫರ್ಮೇಷನ್ಸ್, ಈ ಲೈಕ್ ಡಿಸಿಪ್ಲಿನ್ ಅನ್ನೋದಿರಲಿ, ಓಕೆ? ನೀವೇನು ಮಾಡ್ತಿದ್ದೀರಾ ಈ ಅಫರ್ಮೇಷನ್ಸ್ ಆಗಿರ್ಬೋದು, ಈ ವಿಸುಲೈಸೇಷನ್ ಆಗಿರ್ಬೋದು, ಸ್ಕ್ರಿಪ್ಟಿಂಗ್ ಆಗಿರ್ಬೋದು, ಇದೆಲ್ಲ ಮಾಡ್ತಾ ನೀವೇನು ಮಾಡ್ತಿದ್ದೀರಾ ಅಂದರೆ ನಿಮ್ಮ ಮನಸ್ಸಿಗೆ ನೀವು ರಿಮೈಂಡ್ ಮಾಡ್ತಿದ್ದೀರಾ, ಈ ವಸ್ತು ನನ್ನ ಹತ್ರ ಇದೆ, ಈ ಥಿಂಗ್ ನನ್ನ ಹತ್ರ ಇದೆ, ಅಥವಾ ಈ ಗ್ರೇಡ್ಸ್ ನನಗಿದೆ, ಈ ವ್ಯಕ್ತಿ ನನ್ನ ಹತ್ರ ಇದ್ದಾರೆ, ಈ ಮನೆ ನನ್ನ ಹತ್ರ ಇದೆ, ಇಲ್ಲದನ್ನ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ. ನಿಮ್ಮ ಮನಸ್ಸಿಗೆ ಹೊಸದಾಗಿ ಟ್ರೈನಿಂಗ್ ಕೊಡ್ತಿದ್ದೀರಾ. ಸೊ ಪ್ರತಿ ಸತಿನೂ ಅಲ್ಲಿ ರಿಮೈಂಡರ್ ಬೇಕೇ ಬೇಕು. ಏನು ರಿಮೈಂಡರ್? ನಿಮ್ಮ ಹತ್ರ ಬೇಕಾಗಿರೋ ವಸ್ತು ಇದೆ ಅಂತ. ನೋಡಿ, ನೀವು ಅಫರ್ಮ್ ಮಾಡಿ, ಡೈಲಿ ಅಫರ್ಮ್ ಮಾಡಿ. ಬಟ್ ನಾನು ಹೇಳ್ತೀನಲ್ಲ, ಅಫರ್ಮೇಷನ್ಸ್ ಮಾಡದೆ ಅಂತೂ ಇರೋದಕ್ಕೆ ಹೋಗಬೇಡಿ. Because at least ಒಂದು ಸತಿನಾದರೂ ನಿಮ್ಮ ಮನಸ್ಸಿಗೆ ನೀವು ರಿಮೈಂಡ್ ಮಾಡಬೇಕು ನಿಮಗೆ ಬೇಕಾಗಿರೋ ವಸ್ತು ಇದೆ ಅಂತ. So negative thoughts, negative assumptions, ಭಯ ಇದೆಲ್ಲ ಆಯ್ತಂತ ಅಂದರೆ ಹೇಳದ್ನಲ್ಲ, ಸಿಂಪಲ್. ನನ್ನ ನೆಗೆಟಿವ್ ಥಾಟ್ಸ್, ನನ್ನ ನೆಗೆಟಿವ್ ಅಸಂಪ್ಷನ್ಸ್, ನಂದು ಭಯ ಆಗಿರ್ಬೋದು, ನನ್ನ ಡೌಟ್ಸ್ ಆಗಿರ್ಬೋದು, ಇದು ಯಾವುದು ನನ್ನ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗಲ್ಲ. Because ನಾನು ರಿಯಾಲಿಟಿಲಿ ನಾನು ಏನು ಹೇಳ್ತೀನೋ ಅದೇ ಮ್ಯಾನಿಫೆಸ್ಟ್ ಆಗೋದು. ಆ್ಯಂಡ್ ನನ್ನ ರಿಯಾಲಿಟಿಲಿ ನನ್ನ ಪಾಸಿಟಿವ್ ಥಾಟ್ಸ್ ಅಷ್ಟೇ ಮ್ಯಾನಿಫೆಸ್ಟ್ ಆಗೋದು, ಗುಡ್ ಥಾಟ್ಸ್ ಮಾತ್ರ ಮ್ಯಾನಿಫೆಸ್ಟ್ ಆಗೋದು ಅಂತ ಹೇಳ್ಕೊಂಡಾಗ ಗುಡ್ ಥಾಟ್ಸ್ ಮಾತ್ರ ಮ್ಯಾನಿಫೆಸ್ಟ್ ಆಗುತ್ತೆ. ನೀವು ನಿಮಗೆ ಒಂದು ಥಾಟ್ಸ್ನ ರಿಪೀಟ್ ಮಾಡಿ ಮಾಡಿ ಆ ಥಾಟ್ಸ್ನ ನಿಜ ಮಾಡ್ಕೊತೀರ. ಅದನ್ನು ನೆನ್ಪಿಟ್ಕೊಳ್ಳಿ. ಲೈಕ್ ಏನೋ ಒಂದು ನಿಜ ಆಗಬೇಕಂತ ಅಂದರೆ ಅದನ್ನು ನೀವು ಡೈಲಿ ನಿಮಗೆ ರಿಮೈಂಡರ್ ಥರ ಹೇಳ್ತಿರ್ಬೇಕು, ಅಲಾರಾಮ್ ಥರ. ಹೇಗೆ ಪ್ರತಿ ಸತಿನೂ ಅಲಾರಾಮ್ ಇಟ್ಟು ನಿಮ್ಮನ್ನು ನೀವು ಎದ್ದೇಳಿಸ್ತೀರಲ್ಲ, ಅದೇ ರೀತಿ ನಿಮಗೆ ಪ್ರತಿ ಸತಿನೂ ಅಫರ್ಮೇಷನು, ಟೆಕ್ನಿಕೋ ಯಾವುದೋ ಒಂದು ಮೆಥಡ್ ಮಾಡಿ, ಅಥವಾ ನಿಮ್ಮ ಜೊತೆ ನೀವು ಮಾತಾಡ್ಕೊಂಡು ಜಸ್ಟ್ ಅಫರ್ಮೇಷನ್ಸ್ ಅಲ್ವಾ, ಏನೋ ಒಂದು ಮೆಥಡ್ ಮಾಡಿ ನಿಮಗೆ ನೀವು ರಿಮೈಂಡ್ ಮಾಡಬೇಕು ಪ್ರತಿ ಸತಿನೂ, ಎಸ್ ನನ್ನ ಹತ್ರ ಇದಿದೆ, ಎಸ್ ನನ್ನ ಹತ್ರ ಇದಿದೆ, ಎಸ್ ನನ್ನ ಹತ್ರ ಇದಿದೆ ಅಂತ. ಸೊ ಆಗ ಅದನ್ನು ನೀವು ನಿಮ್ಮ ರಿಯಾಲಿಟಿಲಿ ನೋಡ್ತೀರಾ. Affirmation is very important and ನಿಮ್ಮ ಮೈಂಡಿಗೆ ಸ್ಯಾಚುರೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸ್ಯಾಚುರೇಷನ್ ಅಂದರೆ ನೋಡಿ, ನಿಮ್ಮ ಮನಸ್ಸಿಗೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ಅದು ತಲುಪಬೇಕು. ಸೊ ತಲುಪೋದಕ್ಕೆ ನೀವು ಮೆಥಡ್ಸ್ ಮಾಡ್ತೀರಾ, ಟೆಕ್ನಿಕ್ಸ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಎಷ್ಟು ಅಂದರೆ ತಲುಪು, ಸ್ಯಾಚುರೇಷನ್ is nothing but ನಿಮ್ಮ ಮನಸ್ಸಿಗೆ ಹೋಗಿ ಅದು ತಲುಪೋದು. ಎಷ್ಟು ಬೇಗ ತಲುಪುತ್ತೆ ಅಂದರೆ ಎಷ್ಟು ಬೇಗ ಹೋಗಿ ಸ್ಯಾಚುರೇಟ್ ಆಗುತ್ತೆ ನಿಮ್ಮ ಮೈಂಡಿಗೆ, ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ಇಂಪ್ರಿಂಟ್ ಅಂದರೆ ಸ್ಯಾಚುರೇಟ್ ಅಂದರೆ ಇಂಪ್ರಿಂಟ್, ಸೊ ಇಂಪ್ರೆಸ್ ಅಂತ ಅನ್ಬೋದು. ಎಷ್ಟು ಹೋಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಆ ಒಂದು ವಿಷಯ ತಲುಪುತ್ತೆ ಅಷ್ಟು ಬೇಗ ಅದು ನಿಮ್ಮ ಕಣ್ಮುಂದೆ ಆಗೋದನ್ನ ನೀವು ನೋಡ್ತೀರಾ. ನಿಮ್ಗೆ ನೆಗೆಟಿವ್ ಥಾಟ್ಸ್ ಇದ್ದರೆ, ಡೌಟ್ಸ್ ಇದ್ದರೆ, ವರೀಸ್ ಇದ್ದರೆ ತಲೆನೇ ಕೆಡ್ಸ್ಕೊಬೇಡಿ. ಜಸ್ಟ್ ಸ್ಟ್ರೈಟ್ ಅವೇ ಇದು ಯಾವುದು ನನ್ನ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗಲ್ಲ, ನನ್ನ ರಿಯಾಲಿಟಿಲಿ ಬರೀ ಪಾಸಿಟಿವ್ ಥಾಟ್ಸ್ ಅಷ್ಟೇ ಮ್ಯಾನಿಫೆಸ್ಟ್ ಆಗೋದು ಅಂದ್ಕೊಳ್ಳಿ. ಆ್ಯಂಡ್ ನೀವು ಬರೀ ಪಾಸಿಟಿವ್ ಥಾಟ್ಸ್ ಅಷ್ಟೇ ನಿಮ್ಮ ರಿಯಾಲಿಟಿಯಲ್ಲಿ ಮ್ಯಾನಿಫೆಸ್ಟ್ ಆಗೋದು ನೋಡ್ತೀರಾ. ಇಷ್ಟೇ ಸಿಂಪಲ್. ನೀವು ಏನೇ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತೀರಿ, ಅದಕ್ಕೊಂದು ಅಪೋಸಿಟ್ ಆಗಿ ಅಫರ್ಮೇಷನ್ ಕ್ರಿಯೇಟ್ ಮಾಡಿ ಅಫರ್ಮ್ ಮಾಡ್ಕೊಂಡು ಹೋಗಿ, ಆ್ಯಂಡ್ ಅದು ನಿಮ್ಮ ಕಣ್ಮುಂದೆ ಆಗುತ್ತೆ. I hope ಈ ವಿಡಿಯೋದಿಂದ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಸಿಕ್ಕಿದ್ರೆ ದಯವಿಟ್ಟು ನನಗೆ ತಿಳಿಸಿ ಈ ವಿಡಿಯೋದಿಂದ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ. Love you all, take care, bye bye. And ನೀವೇನಾದರೂ ಹೊಸಬ್ರಾಗಿದ್ದರೆ ಹೇಳಿದ್ನಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಂದು ಸಬ್ಲಿಮಲ್ ಚಾನಲ್ ಇದೆ, ಅನ್ಸಿನ್ ವಾಯ್ಸಸ್ ಅಂತ. ಇಂಟ್ರೆಸ್ಟ್ ಇದ್ದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ success stories as well as ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕಷನ್ ಮಾಡ್ಬೋದು. ಸೊ ಇಂಟ್ರೆಸ್ಟ್ ಇದ್ದರೆ ವಾಟ್ಸಪ್ ಗ್ರೂಪಿನ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಮತ್ತು ನನ್ನ ಬೇರೆ ಸೋಷಿಯಲ್ಸಿನ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಹೋಗಿ ಫಾಲೋ ಮಾಡಿ. ಆ್ಯಂಡ್ I hope ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ, ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊತೀನಿ. ಸಿಕ್ಕಿದ್ರೆ ಕಮೆಂಟಲ್ಲಿ ತಿಳಿಸಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ. Love you all, take care, bye.